ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನದ ಸಂಭ್ರಮವನ್ನ ದೇಶದಾದ್ಯಂತ ಆಚರಣೆ ಮಾಡ್ತಾ ಇದೆ. ಶತಾಬ್ದಿ ವರ್ಷದ ಮೊದಲ ಕಾರ್ಯಕ್ರಮವಾಗಿ ವಿಜಯದಶಮಿ ಉತ್ಸವ, ಅನಂತರ ಈಗ ನಡೀತಾ ಇರುವಂತಹ ವಿಜಯದಶಮಿ ಪಥಸಂಚಲನಕ್ಕೆ ದೇಶದಾದ್ಯಂತ ಅಭೂತಪೂರ್ವ ಸ್ಪಂದನೆ ಸಮಾಜದಿಂದ ವ್ಯಕ್ತವಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಅನೇಕ ಸಂಘ ವಿರೋಧಿ ಹಿತೈಷಿಗಳ ಕಣ್ಣು ಕೆಂಪಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾದರೆ ಸಮಾಜದ ಈ ಅಭೂತಪೂರ್ವ ಸ್ಪಂದನೆಗೆ ಕಾರಣ ಏನು? RSS ಹೀಗೆ ಸಮಾಜ ಸ್ವೀಕಾರಾರ್ಹ ಸಂಘಟನೆಯಾಗಿ ಬೆಳೆದಿದ್ದು ಹೇಗೆ? ಈ ಹಿಂದೆಯೂ ಇದೇ ರೀತಿಯ ಸ್ಪಂದನೆ ವ್ಯಕ್ತವಾಗಿತ್ತ? ಇವತ್ತು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವ ಪ್ರಯತ್ನವನ್ನು ಮಾಡೋಣ. 1925ರಲ್ಲಿ ಸಂಘದ ಸ್ಥಾಪನೆಯಾದಾಗ ದೇಶದಲ್ಲಿ ಬ್ರಿಟಿಷರ ನಿರಂಕುಶ ಪ್ರಭುತ್ವದ ಆಡಳಿತ ಇತ್ತು. ದೇಶದಾದ್ಯಂತ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತಾ ಇತ್ತು. ಹಿಂದೂಗಳು ಜಾತಿಯ ಹೆಸರಿನಲ್ಲಿ ಒಡೆದು ಹೋಗಿ ಆತ್ಮವಿಸ್ಮೃತಿಗೆ ಒಳಗಾಗಿ ತಾವು ಹಿಂದೂಗಳು ಎನ್ನುವುದನ್ನೇ ಮರೆತು ಹೋಗಿದ್ದರು. 4 ಹಿಂದೂಗಳು ಒಂದು ಕಡೆ ಸೇರಬೇಕು ಅಂದರೆ ಐದನೆಯವನ ಹೆಣ ಅವರ ಹೆಗಲ ಮೇಲಿರಬೇಕಾಗಿತ್ತು. ಇಂಥ ಸಮಯದಲ್ಲಿ 10-15 ಹುಡುಗರನ್ನ ಕರೆದುಕೊಂಡು ಆಟವಾಡುತ್ತಾ ಸಂಘವನ್ನ ಬೆಳೆಸ್ತಾ ಇದ್ದ ಸಂಘ ಸ್ಥಾಪಕ ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರನ್ನ ಅಂದಿನ ಹಿಂದೂ ಸಮಾಜ ಗವಾರೋಂಕ ಹೆಡ್ ಅಂದ್ರೆ ಮೂರ್ಖರ ಗುರು ಅಂತ ಕರೀತಾ ಇತ್ತಂತೆ. ಆದರೆ ಇವತ್ತು ಅದೇ ಡಾಕ್ಟರ್ ಜಿ ಅವರನ್ನ ಶ್ರೇಷ್ಠ ಸಮಾಜ ಸುಧಾರಕ ಎಂದು ಸಮಾಜ ಸ್ವೀಕಾರ ಮಾಡಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳಲ್ಲಿ ಬೆಳೆದ ರೀತಿ ಅಧ್ಯಯನಪೂರ್ಣವಾದದ್ದು. ಪ್ರಾರಂಭದಲ್ಲಿ ತಿರಸ್ಕಾರ, ಅಪಹಾಸ್ಯಗಳೇ ತುಂಬಿದ್ದವು. ಸಂಘದ ಆಗಿನ ಕಾರ್ಯಕರ್ತರು ಇದ್ಯಾವುದಕ್ಕೂ ಧೃತಿಗೆಡಲಿಲ್ಲ. ಸಂಘದ ಧ್ಯೇಯ ಮತ್ತು ಉದ್ದೇಶ ಈಡೇರಿಕೆಗಾಗಿ ತಮ್ಮ ಇಡೀ ಜೀವ ಮತ್ತು ಜೀವನವನ್ನೇ ತೊಯ್ದು ಸಂಘ ಮತ್ತು ಸಮಾಜಕ್ಕಾಗಿ ಮುಡಿಪಾಗಿಟ್ಟರು. ಗೊತ್ತಿಲ್ಲದ ಊರುಗಳಿಗೆ ತೆರಳಿ ಅಲ್ಲಿನ ಜನರ ಪ್ರೀತಿ ಮತ್ತು ವಿಶ್ವಾಸವನ್ನು ಸಂಪಾದಿಸಿ ಆ ಪ್ರದೇಶದಲ್ಲಿ ಸಂಘ ಕಾರ್ಯಕ್ಕೆ ಮುನ್ನುಡಿ ಬರೀತಾ ಬಂದರು. ಈ ಕಾರ್ಯ ಹೂವಿನ ಹಾಸಿಗೆ ಆಗಿರಲಿಲ್ಲ, ದುರ್ಗಮವಾದ ಮುಳ್ಳಿನಿಂದಲೇ ಕೂಡಿದ ಹಾದಿಯಾಗಿತ್ತು. ಸಮಾಜದ ತಿರಸ್ಕಾರ ಭಾವನೆಗೆ ಸಂಘದ ಕಾರ್ಯಕರ್ತ ಧೃತಿಗೆಡಲಿಲ್ಲ, ವ್ಯಂಗ್ಯದ ಮಾತಿಗೆ ಬೇಸರ ವ್ಯಕ್ತಪಡಿಸಲಿಲ್ಲ, ಕೋಪಗೊಳ್ಳಲೂ ಇಲ್ಲ. ಸಂಘ ಕಾರ್ಯದ ಬೆಳವಣಿಗೆಗೆ ಪ್ರೀತಿ ವಿಶ್ವಾಸದ ಗಳಿಕೆಯೇ ಏಕೈಕ ಮಾರ್ಗ ಎಂದು ಆತನಿಗೆ ಚೆನ್ನಾಗಿಯೇ ಅರಿವಿತ್ತು. ಈ ಕಾರಣಕ್ಕಾಗಿ ಆತ ಎಲ್ಲವನ್ನೂ ಸಹಿಸಿಕೊಂಡ, ಸಂಘದ ಬೆಳವಣಿಗೆಗೆ ಕಟಿಬದ್ಧನಾಗಿ ನಿಂತ. ದೇಶ ವಿಭಜನೆಯ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿದ್ದ ಹಿಂದೂಗಳು ತಮ್ಮ ಮನೆ ಮಠಗಳನ್ನು ಕಳೆದುಕೊಂಡು ಭಾರತಕ್ಕೆ ನಿರಾಶ್ರಿತರಾಗಿ ಬರುವಂತಾಯಿತು. ಈ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಗಡಿಗಳಲ್ಲಿ ನಿಂತು ಸಹಸ್ರಾರು ಹಿಂದೂಗಳ ರಕ್ಷಣೆಯನ್ನು ಮಾಡಿದರು. ಅವರಿಗಾಗಿ ತಾತ್ಕಾಲಿಕ ನಿರಾಶ್ರಿತ ಶಿಬಿರಗಳನ್ನು ತೆರೆದರು. ಅದು ಸಾಲದಾದಾಗ ಗಡಿಭಾಗದಲ್ಲಿದ್ದ ಸ್ವಯಂ ಸೇವಕರು ತಮ್ಮ ಮನೆಗಳಲ್ಲಿ ಅವರಿಗೆ ಉಳಿಯಲು ಜಾಗವನ್ನು ಕೊಟ್ಟರು.